Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಲೇ ಬೋಸುಡಿಕೆ, ಆಹಾರ ಮತ್ತು ನಾಗರಿಕ ಸಚಿವ ಕೆಎಚ್ ಮುನಿಯಪ್ಪ, ಏನೋ ಸಾರ್ವಜನಿಕರ ಮೇಲೆ ಇಷ್ಟೊಂದು ದೊಡ್ಡ ದೌರ್ಜನ್ಯ ಮಾಡ್ತಾ ಇದ್ದೀರಾ? ರೇಷನ್ ಕಾರ್ಡ್ ಅಪ್ಡೇಟ್ ಮಾಡೋದಕ್ಕೆ, ಕೆ ವೈ ಸಿ ಮಾಡೋದಕ್ಕೆ ಸರ್ಕಾರಿ ಶುಲ್ಕ ಐವತ್ತು ರೂಪಾಯಿ ಅಲ್ವೇನ್ರೋ? ಏನ್ರೋ ಎರಡ್ ಸಾವಿರ ರೂಪಾಯಿ ಡಿಮ್ಯಾಂಡ್ ಮಾಡ್ತಾ ಇದ್ದೀರಂತೆ? ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ, ಕೆ ವೈ ಸಿ ಮಾಡಿಲ್ಲ ಅಂದ್ರೆ ಬ್ಲಾಕ್ ಆಗುತ್ತೆ ಅಂತ ಬ್ಲಾಕ್ ಮೇಲ್ ಮಾಡ್ತಿದ್ದೀರಂತ ಹಳ್ಳಿ ಮುಗ್ಧರಿಗೆ, ಹಳ್ಳಿ ಜನಗಳಿಗೆ. ಬೋಸೋಡಿ ಮಕ್ಕಳ, ನೀವು ಅಧಿಕಾರಕ್ಕೆ ಬಂದು ಅಭಿವೃದ್ಧಿ ಮಾಡ್ರು ಅಂದ್ರೆ ಲೂಟಿ ಮಾಡೋ ಕೆಲಸ ಮಾಡ್ಕೊಂಡ್ ಕೂತಿದ್ದೀರಲ್ರು ನೀವು. ಇದೇ ಈ ಲೂಟಿ ಮಾಡೋ ಕೆಲಸಕ್ಕೋಸ್ಕರ ಜನರಿಗೆ ಸುಳ್ಳು ಆಮಿಷ, ಸುಳ್ಳು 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 ವದಂತಿಗಳನ್ನ ಹಬ್ಬಿಸಿ ನೀವು ಅಧಿಕಾರಕ್ಕೆ ಬಂದಿದ್ದೇನೋ? ಲೇ, ಸಾರ್ವಜನಿಕರ ಸೇವೆ ಮಾಡೋದಕ್ಕೆ ಬಂದಿರೋದ್ ಕೊಂಡ್ರೋ ಬೋಳಿ ಮಕ್ಕಳ, ನೀವು ಸಾರ್ವಜನಿಕರ ಮೇಲೆ ದೌರ್ಜನ್ಯ ಮಾಡ್ಕೊಂಡು ಲೂಟಿ ಮಾಡ್ತಿದ್ದೀರಲ್ರೋ. ಯಾವ ಬೋಸೋಡಿ ಮಗ ಎರಡ್ ಸಾವಿರ ರೂಪಾಯಿ ಕೊಡ್ತಾನೋ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡೋದಕ್ಕೆ? ಲೇ, ಸಾರ್ವಜನಿಕವಾಗಿ ನೇರವಾಗಿ ಕೇಳ್ತಾ ಇದ್ದೀರಂತಲ್ಲೋ, ಸಾರ್ವಜನಿಕರು ಇರ್ಬೇಕೋ ಬೇಡವರೋ? ಏನ್ರೋ ನಿಮ್ ಗೋಳು? ಲೇ ಬೋಸೋಡಿ ಮಗನೇ, ಫಸ್ಟು ನಿಮ್ಗೆ ಯೋಗ್ಯತೆ ಇದ್ರೆ ಅಧಿಕಾರ ನಡೆಸೋದಕ್ಕೆ, ಸಾರ್ವಜನಿಕರಿಗೆ ಸೇವೆ ಕೊಡೋದಕ್ಕೆ ಯೋಗ್ಯತೆ ಇದ್ರೆ ಕೊಡ್ರಿ, ಇಲ್ಲ ಅಂದ್ರೆ ರಿಸೈನ್ ಮಾಡಿ ತಿಕಾ ಮುಚ್ಕೊಂಡು ಹೋಗಿ ನಿಮ್ಮ ಮನೇಲಿ ಮಲ್ಕೊಳ್ರಿ. ಈಗಾಗಲೇ ಕೋಟಿ ಕೋಟಿ ಕೋಟಿ, ಇಲ್ಲಿ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದಿರಲ್ಲ ನೀವು ಕಾಂಗ್ರೆಸ್ನವರು, ಸಾಕಷ್ಟೇನೆ. ಇನ್ನು ಎಷ್ಟು ಕೋಟಿ ಸಹ ನಮ್ಮ ದೇಶನ ಲೂಟಿ ಮಾಡ್ತೀರಾ ನೀವು ಬೋಸುಡಿ ಮಕ್ಕಳ? ಒಂದು ರೇಷನ್ ಕಾರ್ಡ್ ಅಪ್ಡೇಟ್ ಮಾಡೋದಕ್ಕೆ, ಕೆ ವೈ ಸಿ ಮಾಡೋದಕ್ಕೆ ಐವತ್ತು ರೂಪಾಯಿ, ಎರಡ್ ಸಾವಿರ ರೂಪಾಯಿ ಲೂಟಿ ಮಾಡ್ತಿದ್ದೀರಲ್ರೋ. ಏನ್ರೋ ಜನಗಳು, ಸಾರ್ವಜನಿಕರು ಇರ್ಬೇಕೋ ಬೇಡವರು? ಆ ಲೇ ಬೋಸುಡಿ ಮಗನೇ, ಎಂತ ಜನಗಳು ನೀವು ಲೇ?
ಈಗಾಗಲೇ ಶಿಡ್ಲಘಟ್ಟ ನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಹಾಗಾಗಿ ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಅವ್ರನ್ನ ಬಂಧಿಸಬೇಕೆಂದು ಸಹ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.